ಏಳೆಂಟು ತಿಂಗಳಿಂದ ಪೆನ್ಷನ್ ಬರುತ್ತಿಲ್ಲ, ನಿವೃತ್ತ ಕಟ್ಟಡ ಕಾರ್ಮಿಕರ ಅಳಲು. ರಾಜ್ಯ ಕಾರ್ಮಿಕ ಇಲಾಖೆ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ನಿವೃತ್ತ ಕಟ್ಟಡ ಕಾರ್ಮಿಕರಿಗೆ ನೀಡಲಾಗುತ್ತಿದ್ದ ನಿವೃತ್ತಿ ಪೆನ್ಷನ್ ಹಣವು ಸುಮಾರು ಏಳೆಂಟು ತಿಂಗಳುಗಳಿಂದ ಬಾರದೇ ಇರುವುದರಿಂದ ಬಹಳ ಅನಾನುಕೂಲ ಉಂಟಾಗಿದೆ ಎಂದು ಚಿಂತಾಮಣಿ ತಾಲೂಕಿನ ಹಲವು ಮಂದಿ ನಿವೃತ್ತ ಕಟ್ಟಡ ಕಾರ್ಮಿಕರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಚಿಂತಾಮಣಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಪೆನ್ಷನ್ದಾರರು, ಸಂಬಂಧಿಸಿದ ಇಲಾಖೆ ಮತ್ತು ಸರ್ಕಾರ ಈ ಬಗ್ಗೆ ಕೂಡಲೇ ಗಮನ ಹರಿಸಿ ಅನುಕೂಲ ಮಾಡಿಕೊಡಬೇಕು ಎಂದು ತಾಲೂಕಿನ ನಿವೃತ್ತ ಕಟ್ಟಡ ಕಾರ್ಮಿಕರು ಮನವಿ ಮಾಡಿದ್ದಾರೆ. ಇಳಿ ವಯಸ್ಸಿನಲ್ಲಿರುವ ನಾವು ಹಲವಾರು ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದು ಜೀವನ ಸಾಗಿಸುವುದು ತುಂಬಾ ಕಷ್ಟಕರವಾಗಿದೆ ಎಂದು ತಮ್ಮ ನೋವನ್ನ ವ್ಯಕ್ತಪಡಿಸಿರುವ ಅವರು, ಪೆನ್ಷನ್ ಹಣವನ್ನ ಶೀಘ್ರದಲ್ಲಿ ಬಿಡುಗಡೆ ಮಾಡಬೇಕು ಎಂದು ಸಂಬಂಧಪಟ್ಟ ಅಧಿಕಾರಿಗಳನ್ನ ಒತ್ತಾಯಿಸಿದ್ದಾರೆ. ರವಿಕುಮಾರ್, ಚಿಂತಾಮಣಿ.
ಅಣ್ಣ ಅವರೇ, ತಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಣಪ್ಪ ಮೇಸ್ತ್ರಿ ಅಂತ, ಚಿಂತಾಮಣಿ ನಗರದಲ್ಲಿ.
ತಮಗೆ ಎಷ್ಟು ವರ್ಷದಿಂದ ಈ ಒಂದು ಪೆನ್ಷನ್ ಬರ್ತಾ ಇತ್ತು?
ನನಗೆ ಸುಮಾರು 2017 ಇಸ್ವಿನಿಂದ ಬರ್ತಾ ಇತ್ತು. 1000ನಿಂದ ಅದು ಅಲರ್ಟ್ ಆಗಿತ್ತು, ಮತ್ತು 2000ಕ್ಕೆ ಬಂತು, 3000 ಮಾಡಿದ್ರು ಸರ್ಕಾರದವರು. ಇವಾಗ 9-10 ತಿಂಗಳಿನಿಂದ ಪೆನ್ಷನ್ ಬರ್ತಾ ಇಲ್ಲ. ದಯಮಾಡಿ.
ಅಲ್ಲ, ಈಗ ಯಾಕೆ ನಿಮಗೆ ಪೆನ್ಷನ್ ಬರ್ತಾ ಇಲ್ಲ ಅನ್ನೋದಕ್ಕೆ ಏನನ್ನ ಕಾರಣ ಗೊತ್ತಾ?
ಸ್ವಾಮಿ, ಅದನ್ನ ಸರಿಯಾಗಿ ನಮಗೆ ತಿಳುವಳಿಕೆ ತಿಳಿಸೋರು ಯಾರು ಇಲ್ಲ. ಇಲ್ಲಿ ನಾವು ಹೋಗಿ ಕೇಳಿದ್ರು ಬರ್ತದೆ, ಬರ್ಜೆಟ್ ಇಲ್ಲ ಅಂತ ಹೇಳ್ತಾರೆ. ತಾವು ದಯಮಾಡಿ ಇಲಾಖೆಗೆ ಸಂಬಂಧಪಟ್ಟ ಸರ್ಕಾರದವರು.
ಅಲ್ಲ, ಈಗ ನಿಮ್ಗೆ ಅದು ಪೆನ್ಷನ್ ಹಣ ಪೋಸ್ಟ್ ಆಫೀಸ್ಗೆ ಬರ್ತಾ ಇತ್ತು ಅಥವಾ ಬ್ಯಾಂಕ್ ಅಲ್ಲಿ ನಿಮ್ಮ ಅಕೌಂಟ್ಗೆ ಬರ್ತಾ ಇತ್ತು ಅಂತ?
ಸ್ವಾಮಿ, ನಮ್ಮ ಅಕೌಂಟು ಬ್ಯಾಂಕಲ್ಲಿ, ಮೈಸೂರು ಬ್ಯಾಂಕಲ್ಲಿ ಐತೆ, ಇಲ್ಲಿ SBI ಅಲ್ಲಿ. ಆ ಅಕೌಂಟ್ಗೆ ಬರ್ತಾ ಇತ್ತು.
ಪ್ರತಿ ತಿಂಗಳು ಬರ್ತಾ ಇತ್ತು.
ಬರ್ತಾ ಇತ್ತು. ಇವಾಗ ಬರ್ತಾ ಇಲ್ಲ, 10 ತಿಂಗಳು, 10 ತಿಂಗಳಾಯ್ತು.
ಈಗ ನಿಮ್ಗೆ ಇದು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಯಾರನ್ನ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದರೂ ಸಂಪರ್ಕ ಮಾಡಿ ತಿಳಿಸಿದ್ದೀರಾ?
ತಿಳಿಸಿದ್ವು ಸ್ವಾಮಿ, ಹೋಗಿದ್ವು ನಾವು ಇಲ್ಲಿ ಮಿನಿಸ್ಟರ್ ಹತ್ರನೂ ಹೋಗಿ ಒಂದ್ಸಲ ತಿಳುವಳಿಕೆ ಕೊಟ್ಟವು. ಅವರು ಫೋನ್ ಮಾಡಿ ಹೇಳಿದ್ರು, ಆಗ್ತೀವಿ ಸರ್, ಏನೋ ವೆರಿಫೈ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಮತ್ತೆ ನಮ್ಗೆ ಇನ್ನು ಬೇರೆ ತಿಳುವಳಿಕೆ ಕೊಡೋರು ಇಲ್ಲಿ ಯಾರು ಇಲ್ಲ.
ಅಲ್ಲ, ಎಷ್ಟು ಸರಿ ನೀವು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದರೂ ತಿಳಿಸಿದ್ರಾ?
ತಿಳಿಸಿದ್ವು ಸ್ವಾಮಿ.
ತಹಸೀಲ್ದಾರರು?
ತಹಸೀಲ್ದಾರ್ಗೆ ಏನು ಹೋಗಿಲ್ಲ, ಲೇಬರ್ ಆಫೀಸ್ಗೆ ಹೋಗಿದ್ವು. ಅಲ್ಲಿ ಕೇಳಿದ್ವು, ಬರ್ತದೆ ಬರ್ತದೆ ಅಂತ ಮೇಡಮ್ನವ್ರು ಹೇಳ್ತಾ ಇದ್ದಾರೆ. ನಾವು ತಿಳುವಳಿಕೆ ತಿಳ್ಕೊಂಡು ಬರ್ತಾ ಇದ್ದೀವಿ.
ಅದರಿಂದ ನಿಮಗೆ ಒಂದು ಸುಮಾರು 7-8 ತಿಂಗಳಿಂದ ಬರ್ತಾ ಇಲ್ಲ.
ಬರ್ತಾ ಇಲ್ಲ ಸರ್.
ಇದರಿಂದ ನಿಮಗೆ ಕಷ್ಟ ಆಗಿದೆ ಜೀವನ ನಡೆಸೋಕು.
ತುಂಬಾ
ಆಮೇಲೆ ನಿಮ್ಗೆ ವಯಸ್ಸಾದವರು, ನಿವೃತ್ತಿ ಆದವರು, ನಿಮ್ಗೆ ಆರೋಗ್ಯ ಸಮಸ್ಯೆಗಳು ಎಲ್ಲ
ಇದಾವೆ ಸ್ವಾಮಿ.
ಸಾಮಾನ್ಯವಾಗಿರ್ತದೆ ಅಂತ.
ನನಗೆ ಹಾರ್ಟ್ ಪ್ರಾಬ್ಲಮ್ ಐತೆ. 2008ರಲ್ಲಿ ನನಗೆ ಹಾರ್ಟ್ ಪ್ರಾಬ್ಲಮ್ ಆಯಿತು. ಆವಾಗಿನಿಂದ ನಾನು ಮೆಡಿಸಿನ್ ತಿಂತಾ ಇದ್ದೀನಿ. ಜಯದೇವ ಹಾಸ್ಪಿಟಲ್ನಿಂದ ಬರ್ಕೊಟ್ಟಿದ್ದಾರೆ ಮೆಡಿಸನ್ಗೆ, ತಿಂತಾ ಇದ್ದೀನಿ. ಇವಾಗ ತಿನ್ನೋದಕ್ಕೂ ಕಾಸಿಲ್ಲ, ಪೆನ್ಷನ್ ನಿಂತೋಗಿದೆ. ದಯಮಾಡಿ ತಾವು ನಮಗೆ ಪೆನ್ಷನ್ ಬರೋ ಅಲರ್ಟ್ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಅಲ್ಲ, ನಿಮಗೆ ತಿಳಿದಂಗೆ ಎಷ್ಟು ಮಂದಿಗೆ ಇಲ್ಲಿ ಏಳೆಂಟು ತಿಂಗಳಿಂದ ಇದು ಪೆನ್ಷನ್ ಬರ್ತಾ ಇಲ್ಲ?
ನಮಗೆ ಸುಮಾರು ನಾವು 50ರಿಂದ 60 ಜನ ಇದ್ದೀವಿ. ಓಲ್ಡ್ ಪೆನ್ಷನ್ದಾರರು. ಯಾರಿಗೂ ಬರ್ತಾ ಇಲ್ಲ.
ಅಷ್ಟು ಜನಕ್ಕೂ ಬರ್ತಾ ಇಲ್ಲ?
ಬರ್ತಾ ಇಲ್ಲ.
ಅಲ್ಲಿಗೆ ನಿಮ್ಮ ಬೇಡಿಕೆ ಬೇಗನೆ ನಿಮಗೆ ಪಿಂಚಣಿ ಹಣ ಕೊಡಿಸ್ಬೇಕು ಅಂತೇಳಿ ಸರ್ಕಾರಕ್ಕೆ ನಿಮ್ಮ ಒತ್ತಾಯ.
ನಮ್ಮ ಒತ್ತಾಯ. ನಾವು ನಮಸ್ಕಾರ ಮಾಡಿ, ನಾವು ಪ್ರಾರ್ಥನೆ ಮಾಡಿ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ನಮಗೆ ಈ ಅಲರ್ಟನ್ನು ನೀವು ತಾವು ಸಹಕರಿಸಿ.
ಸರ್ಕಾರ ನಿಮಗೆ ಬೇಗನೆ ಮಂಜೂರು ಮಾಡಿ ನಿಮ್ಮ ಹಣನ ಪಾವತಿಸಬೇಕು ಅಂತ ಹೇಳ್ಬಿಟ್ಟು.
ಬೇಗನೆ ನಮಗೆ ಮಂಜೂರು ಮಾಡ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೀವಿ.
ಧನ್ಯವಾದಗಳು ನಾವು.